ಹಾಯ್ ಹಲೋ ನಮಸ್ಕಾರ, welcome back to my channel. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ವೀಡಿಯೋನ ಪ್ಲೀಸ್ ಸ್ಕಿಪ್ ಮಾಡದೆ ನೋಡಿ. ಇವತ್ತಿನ ವ್ಲಾಗ್ ಏನಂದರೆ ನಮ್ಮ ಪುಟ್ಟ ಕೈ ತೋಟನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇವತ್ತಿಂದೊಂದು ರೌಂಡು ನೋಡಿ. ಮೊದಲಿಗೆ ರೆಡ್ ದಾಸವಾಳ ತೋರಿಸ್ತಾ ಇದ್ದೀನಿ. ಇದಂತೂ ರಾಶಿ ರಾಶಿ ಹೂ ಬಿಡುತ್ತೆ. ಅದ್ರ ಪಕ್ಕನೇ ಈ ಥರ ಹಸಿಮೆಣ್ಸಿನ್ಕಾಯಿ ಗಿಡ ಹಾಕಿದ್ದೀವಿ. ಹಸಿಮೆಣ್ಸಿನ್ಕಾಯಿ ಸಹ ಅಷ್ಟೇ ನಮ್ಮ ಮನೆಗೆ ಆಗೋವಷ್ಟು ಸಿಕ್ಕುತ್ತೆ. ಒಂದು ಅರ್ಧ, ಒಂದೊಂದು ಸರಿ ಅಂತೂ ಅರ್ಧ ಕೆ ಜಿ ತನಕ ಸಿಕ್ಕುತ್ತೆ ನಮಗೆ. ಇದು ಬಂದು ಇದು ಕಿಡ್ನಿ ಸ್ಟೋನ್ದು ಗಿಡ. ಈ ಎಲೆನ ಹಾಲು ಹೊಟ್ಟೆನಲ್ಲಿ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಸೇವಿಸೋದ್ರಿಂದ ಕಿಡ್ನಿ ಸ್ಟೋನು ಯಾವುದೇ ರೀತಿ ಮೆಡಿಸನ್ ಇಲ್ಲದೆ ವಾಸಿಯಾಗುತ್ತೆ. ಇದು ಏನಂತ ಅಂದರೆ ಜಸ್ಟ್ ಈ ಎಲೆ ಉದುರಿದ್ರೆ ಸಾಕು, ಅಲ್ಲೇ ಗಿಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಒಳ್ಳೆ ಬ್ರಹ್ಮ ಕಮಲ ಥರನೇ ಎಲೆಯಿಂದನೇ ಇದು ಬೇರು ಬಿಟ್ಕೊಂಡು ಗಿಡ ಆಗುತ್ತೆ. ನಮ್ಮಲ್ಲಂತೂ ತುಂಬಾ ಆಗಿಬಿಟ್ಟಿದೆ, ನಾವು ಒಂದೇ ಗಿಡ ಹಾಕಿದ್ದು. ಇದು ಚೇಪೆಕಾಯಿ ಗಿಡ. ಅದ್ರ ಪಕ್ಕನೇ ನಾವು ಒಂದು ಮೈಸೂರು ಮಲ್ಲಿಗೆ ಹಾಕಿದ್ದೀವಿ. ಇದು ಅಷ್ಟೇ, ಒಂದು ಗಿಡ ಹಾಕಿದ್ರೆ ಸಾಕು, ಅದ್ರ ಸುತ್ತ ತುಂಬಾ ಗಿಡಗಳಾಗ್ಬಿಡುತ್ತೆ ನೋಡಿ ಈ ಥರ. ಇದು ಏನು ಕಟ್ಟೋಕ್ಕೆಲ್ಲ ಯೂಸ್ ಆಗಲ್ಲ, ಬಟ್ ಇದು ಜಸ್ಟ್ ಒಂದೊಂದನ್ನ ದೇವ್ರಿಗೆ ಇಡ್ತೀವಿ ನಾವು, ನಾವು ಇಡ್ಬೋದು. ಸೊ ಆ ಥರ ಇರುತ್ತೆ. ಇದೊಂದು ನಮ್ಮ ತೋಟದಲ್ಲಿ ಇರಲಿ ಅಂತ ಇದೊಂದು ಹಾಕ್ಕೊಂಡಿದ್ದೀವಿ ನಾವು. ಇದೊಂದು ಚೇಪೆಕಾಯಿ ಗಿಡ ಹಾಕಿದ್ದೀವಿ. ಅದ್ರ ಪಕ್ಕನೇ ನೇರಳೆಹಣ್ಣು ಮರ ಹಾಕಿದ್ದೀವಿ. ಇದು ಆಲ್ರೆಡಿ ಟೂ ಇಯರ್ಸ್ ಆಗಿದೆ. ಮೂರು ಗಿಡ ಒಟ್ಟಿಗೆ ಹಾಕ್ಬಿಟ್ಟಿದ್ದೀವಿ, ನಮ್ಗೆ ಗೊತ್ತಾಗಿಲ್ಲ ಆವಾಗ. ಮೂರು ಗಿಡ ಹಾಕಿದ್ದೀವಿ ನೋಡಿ. ಹೇಳಿದ್ನಲ್ವ, ಕಿಡ್ನಿ ಸ್ಟೋನ್ದು ಎಲೆ ಬಿದ್ದು ಬಿದ್ದು ಅಲ್ಲಲ್ಲೇ ಈ ಥರ ಬೇರು ಬಿಟ್ಕೊಂಡು ಎಲ್ಲ ಕಡೆ ಗಿಡಗಳು ಸಣ್ಣ ಸಣ್ಣ ಗಿಡಗಳಾಗ್ಬಿಟ್ಟಿದೆ.
ನೋಡಿ, ಎಲೆ ಬಿದ್ದು ಎಲೆಯಿಂದ ಅದು ಬರುತ್ತೆ.
ನೋಡ್ತಾ ಇರ್ಬೋದು ನೀವು. ಅದು ಎಲೆ ಬಿದ್ದಿದೆ, ಆ ಎಲೆಯಿಂದ ಬೇರು ಬಂದಿದೆ ನೋಡಿ.
ಹ್ಞೂ
ನೀವೇ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಗಿಡ ಆಗಿದೆ. ಇದೊಂದು ಮುಟ್ಟಿದ ತಕ್ಷಣವೇ ಕೈಗೆ ಬಂದ್ಬಿಡುತ್ತೆ, ಮತ್ತು ಗಾಳಿಗೆಲ್ಲ ಎಲೆ ಉದುರೋಗುತ್ತೆ.
ನೋಡಿ, ಅಂದರೆ ಅಮ್ಮ ನೋಡಿದ್ರೆ ಇದೆಲ್ಲ ಅದೇನೆ ಇದೆಲ್ಲ ಫುಲ್ಲು
ಸೊ ಇದನ್ನ ತೊಗೊಂಡೋಗಿ ನಮ್ಮ ಅಮ್ಮಂಗೆ ಕೊಡ್ತೀನಿ. ನಮ್ಮ ಅಮ್ಮಂಗೆ ಕಿಡ್ನಿ ಸ್ಟೋನ್ ಇಲ್ಲ, ಬಟ್ ಅವ್ರು ತಿಂತಾರೆ. ಸೊ ಅದಕ್ಕೆ ತೊಗೊಂಡೋಗಿ ಕೊಡ್ತೀನಿ, ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ.
ಇದೆಲ್ಲ ಫುಲ್.
ಇದೊಂದು ಕನಕಾಂಬ್ರ ಗಿಡ, ಇದು ನಾಟಿ ಕನಕಾಂಬ್ರ. ಇದ್ರದ್ದು ಸುತ್ತ ಬೀಜ ಉದುರಿ ತುಂಬಾ ಇದ್ರದ್ದು ಮರಿಗಳಾಗಿದೆ. ಅದನ್ನೆಲ್ಲ ಒಂದು ಕಡೆಗೆ ಹಾಕ್ತೀವಿ. ಈಗ ಈ ಎಲೆನ ನಾನು ಜಸ್ಟ್ ಹಂಗಿಟ್ರೆ ಸಾಕು. ಈ ಎಲೆ ಹೇಳಿದ್ನಲ್ವ ನಾಟಿ ಕನಕಾಂಬ್ರ ಅಂತ. ನಮ್ಮ ಹತ್ರ ಅಂತೂ ತುಂಬಾ ಗಿಡಗಳಿದೆ ನೋಡಿ. ಅದ್ರದ್ದು ಸೀಡ್ಸ್ ಉದುರಿ ಮರಿನೂ ಸಹ ಆಗಿದೆ. ಇದು ತುಂಬಾ ಇದೆ ನಮ್ಮ ಹತ್ರ. ಒಂದು ಎರಡು ಮೊಳ ಆದರೂ ಹೂ ಸಿಕ್ಕೇ ಸಿಕ್ಕುತ್ತೆ ನಮಗೆ ಬಿಸಿಲು ಟೈಮಲ್ಲಿ. ನೋಡಿ ಈ ಥರ ಗಿಡ ಬರುತ್ತೆ ಇದರಿಂದ.
ಇದು ಒಂಥರ ಕನಕಾಂಬ್ರ ಇದೆ, ಇದು ಬೇಗನೆ ಬಾಡೋಗ್ಬಿಡುತ್ತೆ ಹೂವು.
ಇದೊಂಥರ ಕನಕಾಂಬರ, ಚೆನ್ನಾಗಿ.
ಅದಕ್ಕೆ ನಾವು ಹೂವು ಏನು ತೆಗಿಯಲ್ಲ, ಜಸ್ಟ್ ಅದರಲ್ಲೇ ಬಂದು ಅದರಲ್ಲೇ ಹೋಗುತ್ತೆ.
ಏನು?
ಇದು ಬಿಳಿ ಬಾಯಿ ಬಸಳೆ, ಇದೇ ಥರ ನಮ್ಮ ಹತ್ರ ಪರ್ಪಲ್ಲು ಇದೆ. ಇದಾಗಿತ್ತು ಇವತ್ತಿನ ವೀಡಿಯೋ. ನನ್ನ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದ.